Welcome to Chetan classes. Today ಒಂದು ಇಂಪಾರ್ಟೆಂಟ್ ಕ್ವಶನ್ ಮತ್ತು ಸ್ವಲ್ಪ ಹೈಡ್ ಆಗಿರ್ತಕ್ಕಂಥ ಸೊಲ್ಯೂಷನ್ ಹೊಂದಿರತಕ್ಕಂಥ ಒಂದು ಕ್ವಶನ್ ಅನ್ನ ನಾವು ಡಿಸ್ಕಷನ್ ಮಾಡೋಣ. ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ. ಅದರ ವಿಕರ್ಣದ ಉದ್ದವು 13 ಸೆಂಟಿಮೀಟರ್ ಆದರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇದೆ. ಸೊ ನೋಡಿ, ಲಂಬಕೋನ ತ್ರಿಭುಜಕ್ಕೆ ಸಂಬಂಧಪಟ್ಟಿರುವುದರಿಂದ ಲಂಬಕೋನ ತ್ರಿಭುಜವನ್ನು ನಾವು ಹಾಕೋಬೇಕು. ಲಂಬಕೋನ ತ್ರಿಭುಜದ ವಿರುದ್ಧ ಬಾಹು ಅಂದ್ರೆ ಲಂಬಕೋನ ತ್ರಿಭುಜದಲ್ಲಿ ಯಾವುದು ಲಂಬಕೋನ ಇರುತ್ತೋ ಆ ಒಂದು ಲಂಬಕೋನಕ್ಕೆ ವಿರುದ್ಧವಾಗಿರುವ ಬಾಹುವನ್ನು ನಾವು ವಿಕರ್ಣ ಬಾಹು ಅಂತ ಕರಿತೀವಿ. ಸೊ ಇದು ವಿಕರ್ಣ ಆಗುತ್ತೆ. ಸೊ ಮೊದಲು ನಾವು ಈ ಒಂದು ತ್ರಿಭುಜಕ್ಕೆ ಹೆಸರು ಕೊಡೋಣ. ಇದು ABC ಅಂತ ಆಗಿರಲಿ. ಈಗ ಕೋನ ಯಾವ ಒಂದು ರೇಖೆ ಮೇಲೆ ನಿಂತಿರುತ್ತೋ ಅದು ಪಾದ ಆಗಿರುತ್ತೆ. ಅಂದ್ರೆ ಸೊ BC ಏನಾಗಿರುತ್ತೆ? ಪಾದ. ಮತ್ತು ಯಾವ ರೇಖೆ ಲಂಬವಾಗಿರುತ್ತೋ ಅದು ಎತ್ತರವಾಗಿರುತ್ತೆ. ಹಾಗಾದ್ರೆ AB ಏನಾಗಿರುತ್ತೆ? ಎತ್ತರ. ಈಗ ಕ್ವಶನ್ ಇನ್ನೊಂದ್ಸಲ ನಾವು ಗಮನಿಸೋದಾದ್ರೆ, ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ ಅಂತ ಹೇಳ್ತಾರೆ. ಹಾಗಾದ್ರೆ ನಾನು ಪಾದವನ್ನು x centimetre ಅಂತ ತಗೊಳ್ಳೋಣ. ಪಾದವನ್ನು x centimetre ಅಂತ ತಗೊಂಡ್ರೆ ಎತ್ತರ ಏನಿದೆ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ. ಹಾಗಾದ್ರೆ ಸೊ x minus 7 centimetre ಆಗುತ್ತೆ. ಪಾದ x ಇದ್ರೆ x, ಎತ್ತರ x minus 7 centimetre. ವಿಕರ್ಣ ನಮಗೆ ಕೊಟ್ಟಿದ್ದಾರೆ 13 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಓಕೆ, ಈಗ ಪೈಥಾಗೊರಸ್ನ ಪ್ರಮೇಯದ ಪ್ರಕಾರ AC square equal to AB square plus BC square ಆಗುತ್ತೆ. ಯಾಕೆಂದ್ರೆ ಒಂದು ಲಂಬಕೋನ ತ್ರಿಭುಜದ ವಿಕರ್ಣ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೇಲಿನ ಮೊತ್ತಕ್ಕೆ ಸಮವಾಗಿರುತ್ತೆ ಅಂತ ಹೇಳುತ್ತೆ. ಹಾಗಾದ್ರೆ AC square ಅಂದ್ರೆ 13 ಸ್ಕ್ವೇರ್ ಈಕ್ವಲ್ ಟು AB ಅಂತಂದ್ರೆ x minus 7 square plus x square. ಇವಾಗ ಸೊ 13 ಸ್ಕ್ವೇರ್ ಅಂದ್ರೆ 169 ಅಂದ್ರೆ 169. ಸೊ x minus 7 square ಅಂದ್ರೆ ಇದು ಯಾವ ಒಂದು ರೂಪದಲ್ಲಿದೆ ಅಂದ್ರೆ a minus b ರೂಪದಲ್ಲಿದೆ. A minus b ರೂಪದಲ್ಲಿದ್ದಾಗ ಅದನ್ನು ನಾವು ಬಿಡಿಸಿ ಬರಬೇಕಾದ್ರೆ a minus b whole square equal to a square plus b square minus 2ab ಅಂತ ನಾವು ಬರೀತೀವಿ. ಸೊ ಇಲ್ಲಿ ನೀವು ಈ ಸಮೀಕರಣವನ್ನು ಮತ್ತು ಸೂತ್ರವನ್ನು ಗಮನಿಸಿ. ಎ ಜಾಗದಲ್ಲಿ ಎಕ್ಸ್ ಇದೆ, ಬಿ ಜಾಗದಲ್ಲಿ 7 ಇದೆ. ಹಾಗಾಗಿ ಇದನ್ನ ನಾವು ಯಾವ ರೀತಿ ಪಡೀಬಹುದು ಅಂದ್ರೆ, ಎಕ್ಸ್ ಸ್ಕ್ವೇರ್ ಪ್ಲಸ್ 7 ಸ್ಕ್ವೇರ್ ಮೈನಸ್ 2 into X into 7 ಅಂತ ಬರೀಬಹುದು. ಪ್ಲಸ್ ಇಲ್ಲಿರ್ತಕ್ಕಂಥ ಎಕ್ಸ್ ಸ್ಕ್ವೇರ್ ಅನ್ನು ಕಂಟಿನ್ಯೂ ಆಗಿ ಬರೀಬಹುದು. ಸೊ ಇವಾಗ ನೋಡಿ, 169, 169. ಸೊ ನಾವು ಒಂದೇ ಚರಾಕ್ಷರ ಹೊಂದಿರತಕ್ಕಂತಹ ಸಜಾತಿ ಚರಾಕ್ಷರಗಳನ್ನು ಸೇರಿಸಬಹುದು. So x square x square ಏನಾಗುತ್ತೆ? 2 ಎಕ್ಸ್ ಸ್ಕ್ವೇರ್ ಆಗುತ್ತೆ. ಪ್ಲಸ್ 7 ಸ್ಕ್ವೇರ್ ಅಂದ್ರೆ 49 ಮೈನಸ್ 2 ಇಂಟು 7 ಎಷ್ಟಾಗುತ್ತೆ? 14 ಎಕ್ಸ್ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ನೋಡಿ, 169, ಈ ಪ್ಲಸ್ 49 ಈ ಕಡೆ ತಗೊಂಡ್ರೆ ಮೈನಸ್ 49, ಇಲ್ಲಿ ಈ ಕಡೆ ಉಳಿದಿರ್ತಕ್ಕಂಥ ಸಂಖ್ಯೆ 2 ಎಕ್ಸ್ ಸ್ಕ್ವೇರ್ ಮೈನಸ್ 14 ಎಕ್ಸ್ ಆಗುತ್ತೆ. ಸೊ ಇವಾಗ 169ರಲ್ಲಿ 49 ಹೋದ್ರೆ ಸೊ 120 ಉಳಿಯುತ್ತೆ, ಈಕ್ವಲ್ ಟು 2 ಎಕ್ಸ್ ಸ್ಕ್ವೇರ್ ಮೈನಸ್ 14 ಎಕ್ಸ್. ಈಗ ನೋಡಿ, ಗಮನಿಸಿ. ಸೊ ಈಗ ವರ್ಗ ಸಮೀಕರಣ ರೂಪದಲ್ಲಿ ಬರ್ತಾ ಇದೆ. ಸೊ ವರ್ಗ ಸಮೀಕರಣವನ್ನಾಗಿ ಬದಲಾವಣೆ ಮಾಡ್ಕೋಬೇಕಂದ್ರೆ ನಾವು ಏನ್ ಮಾಡ್ಬೋದು? ಸೊ 2 ಎಕ್ಸ್ ಸ್ಕ್ವೇರ್ ಮೈನಸ್ 14 ಎಕ್ಸ್ ಮೈನಸ್ 120 ಅಂದ್ರೆ 120 ಈಕ್ವಲ್ ಟು 0 ಅಂತ ಬರ್ತದೆ. ಯಾವ ರೀತಿ ಅಂದ್ರೆ, ಸೊ ಇದು ಪ್ಲಸ್ 120 ಈ ಕಡೆ ಹೋದ್ರೆ ಏನಾಗುತ್ತೆ? ಮೈನಸ್ 120. There four ಇದನ್ನ ಎಡಭಾಗಕ್ಕೆ ಬರ್ಕೊಂಡಿದ್ದೇನೆ. ಈಗ ನೋಡಿ, ಸೊ ಸಮೀಕರಣ 2 ಎಕ್ಸ್ ಸ್ಕ್ವೇರ್ ಮೈನಸ್ 14 ಎಕ್ಸ್ ಮೈನಸ್ 120 equal to 0 ಇದೆ. ಈ ಸಮೀಕರಣವನ್ನು ಇನ್ನೂ ಸಂಕ್ಷಿಪ್ತಗೊಳಿಸ್ಕೋಬೇಕು ಅಂದ್ರೆ, ಸೊ ಈ 2 ಮತ್ತು ಈ 14 ಹಾಗೂ 120 ಇನ್ನೂ ಸಂಕ್ಷಿಪ್ತ ರೂಪದಲ್ಲಿ ಬರೀಬೇಕಂದ್ರೆ ಎರಡರಿಂದ ನಾವು ಈ ಒಂದು ಸಮೀಕರಣವನ್ನು ಭಾಗಿಸ್ಬೇಕು. ಸೊ ಎರಡರಿಂದಲೇ ಭಾಗಿಸ್ಬೇಕು. ಯಾಕೆ ಅಂತಂದ್ರೆ, ಸೊ ಇಲ್ಲಿ ಎರಡರಿಂದ ಭಾಗಾಕಾರ ಆಗುತ್ತೆ, ಇಲ್ಲಿ ಆಗುತ್ತೆ, ಇಲ್ಲಿ ಆಗುತ್ತೆ. ಹಾಗಾಗಿ ಸೊ ಎರಡರಿಂದ ಭಾಗಿಸಿದಾಗ ಏನಾಗುತ್ತೆ ನೋಡಿ, ಎರಡರಿಂದ ಭಾಗಿಸಿದಾಗ ಸೊ ಇಲ್ಲಿ ಸಮೀಕರಣ ಸರಳ ರೂಪಕ್ಕೆ ಬರುತ್ತೆ. ಸೊ ಯಾವ ರೀತಿ ಬರುತ್ತೆ ಸಮೀಕರಣ ಸರಳ ರೂಪಕ್ಕೆ ಅಂತಂದ್ರೆ, ಇಲ್ಲಿ 2 2 2 ಕ್ಯಾನ್ಸಲ್ ಆಗುತ್ತೆ, 2 ಒಂದ್ಲೆ 2 ಏಳೆ, 2 ಒಂದ್ಲೆ 2 ಅರವತ್ತಲೆ. ಅಂದ್ರೆ ಸಂಕ್ಷಿಪ್ತವಾಗಿರ್ತಕ್ಕಂಥ ಸಮೀಕರಣ ಎಕ್ಸ್ ಸ್ಕ್ವೇರ್ ಮೈನಸ್ 7 ಎಕ್ಸ್ ಮೈನಸ್ 60 equal to 0 ಬರುತ್ತೆ. ಸೊ ನಾವಿನ್ನೂ ಸಂಕ್ಷಿಪ್ತಗೊಳಿಸಕ್ ಆಗಲ್ಲ ಈ ಸಮೀಕರಣವನ್ನು. ಸೊ ಎಕ್ಸ್ ಸ್ಕ್ವೇರ್ ಮೈನಸ್ 7 ಎಕ್ಸ್ ಮೈನಸ್ 60ನ್ನ ನಾವು ಅಪವರ್ತನ ರೂಪದಿಂದ ಬಿಡಿಸಿ ಎಕ್ಸ್ ನ ಬೆಲೆಯನ್ನು ಕಂಡುಹಿಡಿಯಬೇಕು. ಸೊ ಅಪವರ್ತಿಸಬೇಕಾದ್ರೆ, ಸೊ ಇಲ್ಲಿ ಏನಿಲ್ಲ ಅಂದ್ರೆ ನಮಗೆ ಒಂದು ಇರುತ್ತೆ, ಇಲ್ಲಿ ಮೈನಸ್ 60 ಇದೆ. 60 ಮೈನಸ್ ಮತ್ತು ಒಂದನ್ನ ನಾವು ಗುಣಿಸ್ಕೋಬೇಕು. ಸೊ ಗುಣಿಸಿದಾಗ ಎಷ್ಟಾಗುತ್ತೆ ಅಂತಂದ್ರೆ 60 ಆಗುತ್ತೆ.
ಓಕೆ, -60 ಆಗುತ್ತೆ. ಈಗ ಸೊ ಮಧ್ಯ ಸಂಖ್ಯೆಯನ್ನು ಗಮನಿಸಿ. ಮಧ್ಯ ಸಂಖ್ಯೆ ಎಷ್ಟಿದೆ ಅಂದ್ರೆ -7 ಇದೆ. ಸೊ ಮಧ್ಯ ಸಂಖ್ಯೆ -7 ಇದೆ. ಈಗ ನೋಡಿ, ಯಾವುದಾದ್ರೂ ಎರಡು ಸಂಖ್ಯೆಯನ್ನು ತಗೋಬೇಕು. ಆ ಸಂಖ್ಯೆಗಳನ್ನು ಗುಣಿಸಿದಾಗ -60 ಬರಬೇಕು ಮತ್ತು ಸೇರಿಸಿದಾಗ ಅಥವಾ ಕಳೆದಾಗ ಅದು -7 ಬರಬೇಕು. ಸೊ ನಾನು ಎರಡು ಸಂಖ್ಯೆಯನ್ನು ತಗೊಂತೀನಿ, ಯಾವುದಂದ್ರೆ 12 ಮತ್ತು 5. ಓಕೆ, 12 ಮತ್ತು 5, 12 ಇಂಟು 5 ಮಾಡಿದಾಗ 60 ಬರುತ್ತೆ. ಬಟ್ ಇಲ್ಲಿ ಯಾವುದಕ್ಕೆ ಪ್ಲಸ್ ಹಾಕ್ಬೇಕು, ಯಾವುದಕ್ಕೆ ಮೈನಸ್ ಹಾಕ್ಬೇಕು, ಅದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಪ್ಲಸ್ ಹಾಕಿ ಈ ಕಡೆ ಮೈನಸ್ ಹಾಕಿದ್ರೆ ಸೊ ಇದು ಪ್ಲಸ್ ಬರುತ್ತೆ. ಹಾಗಾಗಿ ನಾನು ದೊಡ್ಡ ಸಂಖ್ಯೆಯ ಚಿಹ್ನೆಗೆ ದೊಡ್ಡ ಸಂಖ್ಯೆಗೆ ಮೈನಸ್ ಹಾಕ್ತೀನಿ, ಇಲ್ಲಿ ಪ್ಲಸ್ ಹಾಕ್ತೀನಿ. ಸೊ ಎರಡು ಕಂಡೀಷನ್ ಅಪ್ಲೈ ಸರಿ ಹೊಂದಬೇಕು ಇಲ್ಲಿ. So minus into plus minus, 12 into 5 60, -60. ನೋಡಿ, 12 ಮೈನಸ್ 12 ಪ್ಲಸ್ 5 ಮೈನಸ್ 7 ಆಗುತ್ತೆ. ಸೊ ಇಲ್ಲಿ ಸರಿ ಬಂದಿದೆ. ಹಾಗಾಗಿ ನಾವು ಇದನ್ನು ಬಿಡಿಸಿ ಬರ್ಕೋಬಹುದು. ಯಾವ ರೀತಿ ಬರ್ಕೋಬಹುದು ಅಂದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ 12, ಸಾರಿ, ಓಕೆ, 12 x minus, sorry, plus 5 x minus 60 equal to 0 ಅಂತ ಬರ್ಕೋಬಹುದು. ಸೊ ಈಗ ಎರಡೆರಡು ಸಂಖ್ಯೆಯನ್ನು ಗ್ರೂಪ್ ಮಾಡಬೇಕು. ಮಾಡಿದಾಗ ಎರಡರಲ್ಲಿ ಸಾಮಾನ್ಯ ಇರೋದು ಅಥವಾ ಕಾಮನ್ ಇರೋದನ್ನ ತೆಗಿಬೇಕಂದ್ರೆ ಸೊ ಎಕ್ಸ್ ಅನ್ನ ಹೊರಗೆ ತೆಗಿತೀನಿ, ಉಳಿದಿರೋದ್ರಲ್ಲಿ ಎಕ್ಸ್ ಮೈನಸ್ 12. ಸೊ ಇಲ್ಲಿ ಪ್ಲಸ್ 5 ಅನ್ನು ಕಾಮನ್ ತೆಗಿತೇನೆ, ಏಕೆಂದ್ರೆ 60ರಲ್ಲಿ 5 ಇಂಟು 12 ಅಂತ ಇರುತ್ತೆ. ಸೊ 5 ಇಂಟು 12, ಈಗ 5 ಅನ್ನು ಕಾಮನ್ ತೆಗೆದಾಗ ಉಳಿದಿರೋದು ಎಕ್ಸ್ ಮೈನಸ್ 12 ಈಕ್ವಲ್ ಟು 0. ಸೊ ಮತ್ತೆ ಎಕ್ಸ್ ಮೈನಸ್ 12 ಅನ್ನು ಹೊರಗೆ ತೆಗಿತೀನಿ, ಎಕ್ಸ್ ಮೈನಸ್ 12 ಇಂಟು ಎಕ್ಸ್ ಪ್ಲಸ್ 5 equal to 0 ಆಗುತ್ತೆ. ಸೊ ಎಕ್ಸ್ ಮೈನಸ್ 12 equal to 0, x minus 12 equal to 0, x plus 5 equal to 0. So x is equal to 12 ಅಥವಾ x is equal to minus 5. ನೋಡಿ, x is equal to 12 ಮತ್ತು x is equal to minus 5 ಎರಡು ಸಂಖ್ಯೆಗಳು ಬಂದಿವೆ. ಇಲ್ಲಿ ಗಮನಿಸಬೇಕು. ಸೊ ಉದ್ದ ಅಥವಾ ಅಗಲ ಆಗಿರ್ಬೋದು ಅಥವಾ ಎತ್ತರ ಆಗಿರ್ಬೋದು, ನಾವು ಯಾವಾಗಲೂ ಸೊ ಧನಾತ್ಮಕ ಚಿಹ್ನೆ ಅಂತ ತಗೊಂತೀವಿ. ಹಾಗಾದ್ರೆ x is equal to minus 5 ಇದು ತಗೋಬಾರ್ದು ನಾವು x ನ ಬೆಲೆ. ಸೊ x is equal to 12 ತಗೋಬೇಕು. X is equal to 12 ಅಂದ್ರೆ ಸೊ ಇಲ್ಲಿ x ಅಂತಂದ್ರೆ ಪಾದ ಅಂತ ತಗೊಂಡಿದ್ದೀನಿ. ಸೊ 12 ಸೆಂಟಿಮೀಟರ್. ನೆಕ್ಸ್ಟ್ ಎತ್ತರ ಏನಾಗುತ್ತೆ ಅಂತಂದ್ರೆ ಅದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ. ಹಾಗಾಗಿ 12ಕ್ಕಿಂತ 7 ಅಂದ್ರೆ 12 ಮೈನಸ್ 7 ಎಷ್ಟಾಗುತ್ತೆ ಅಂದ್ರೆ 5 ಸೆಂಟಿಮೀಟರ್ ಆಗುತ್ತೆ. ದೇರ್ಫೋರ್ ಇಲ್ಲಿ ನೀವು ಗಮನಿಸಿ, ನಮಗೆ ಕ್ವಶನ್ ಏನ್ ಕೇಳಿದ್ದಾರೆ ಅಂದ್ರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಉಳಿದೆರಡು ಬಾಹು ಅಂದ್ರೆ ವಿಕರ್ಣವನ್ನು ಬಿಟ್ಟು, ಸೊ ವಿಕರ್ಣ 13 ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಎತ್ತರ 5 ಸೆಂಟಿಮೀಟರ್ ಆಗುತ್ತೆ, ಪಾದ 7 ಸೆಂಟಿಮೀಟರ್, ಸಾರಿ 12 ಸೆಂಟಿಮೀಟರ್ ಪಾದ ಆಗುತ್ತೆ. ಇಲ್ಲಿ ಯಾವ ರೀತಿ ನಾವು ಬಿಡಿಸಿದ್ದೀವಿ ಅಂತಂದ್ರೆ ಸೊ ಪೈಥಾಗೋರಸ್ನ ಪ್ರಮೇಯವನ್ನು ಉಪಯೋಗಿಸಿಕೊಂಡು ಇದನ್ನ ಲೆಕ್ಕ ಬಿಡಿಸಿದ್ದೀವಿ. ಸೊ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ಇನ್ನೂ ಹೆಚ್ಚಿನ ಲೆಕ್ಕವನ್ನು ಡಿಸ್ಕಷನ್ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು. ಸೊ ನಮ್ಮ ಚಾನಲ್ ಅನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thanks.